ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ಎಲ್ಲರಲ್ಲಿ ಅವನೊಬ್ಬ.
ಸ್ವಾಮಿಗಳು ಮಾತನಾಡಬೇಕಾಗಿ ಪ್ರಾರ್ಥಿಸಿದ್ದೇನೆ.
ನನಗೆ ಇವತ್ತು ಬೆಳಗ್ಗೆಯಿಂದಾನೇ ಸಮಾವೇಶದ ಒಂದು ಶುಭ ಸೂಚನೆ ನನಗೆ ಸಿಗ್ತಾ ಇದೆ. ನಿನ್ನೆ ಅಷ್ಟೇ ತಿರುಮಲೆಯಲ್ಲಿ ಆ ಸಪ್ತಗಿರಿನಾಥ ಶ್ರೀನಿವಾಸನ ದರ್ಶನ ಆಯಿತು. ಮೊನ್ನೆ ದಿವಸ ಸುಮಾರು 2 ಗಂಟೆಗಳ ಕಾಲ ಸ್ವಾಮಿ ಹತ್ತಿರದಲ್ಲಿ ದರ್ಶನ ನೀಡಿದ. ತೋಮಾಲ ಸೇವೆಗೆ ಪೆರಿಯ ಜಿಯರ್ ಚೆರಿಯ ಜಿಯರನ್ನ ಜೊತೆಯಲ್ಲಿ ಸ್ವಾಮಿ ರಾಮಾನುಜರು ಆ ದಿವ್ಯ ದೇಶವನ್ನ, ತಿರುಮಲೆಯ ಕ್ಷೇತ್ರವನ್ನ 1000 ವರ್ಷಗಳ ಹಿಂದೆ ಜೀರ್ಣೋದ್ಧಾರ ಮಾಡಿದ್ರು. ಆ ಸಪ್ತಗಿರಿ ನಾಥನಿಗೆ ನಿತ್ಯೋತ್ಸವ, ಪಕ್ಷೋತ್ಸವ, ಮಾಸೋತ್ಸವ, ಸಂವತ್ಸರೋತ್ಸವಗಳನ್ನೆಲ್ಲ ವ್ಯವಸ್ಥೆ ಮಾಡಿದ್ರು. ಅವರು ಆವತ್ತು ಮಾಡಿದಂತಹ ಅಪೂರ್ವವಾದಂತಹ ಸೇವೆಯಿಂದ ಇವತ್ತು ಜಗತ್ತಿನ ಮೂಲ ಮೂಲೆಗಳಿಂದ ಭಕ್ತರೆಲ್ಲ ಬಂದು ಆ ಶ್ರೀನಿವಾಸನ ದರ್ಶನ ಮಾಡ್ತಾರೆ. ಸ್ವಾಮಿ ರಾಮಾನುಜರು ತಮ್ಮ ತಪಸ್ಸನ್ನು ಅಲ್ಲಿ ಧಾರೆ ಎರೆದರು, ಸಂಕಲ್ಪವನ್ನು ಮಾಡಿದ್ರು. ಇದು ಶ್ರೀ ವೈಷ್ಣವ ಕ್ಷೇತ್ರವಾಗಿ ಬೆಳಗಬೇಕು ಅಂತ ಸಂಕಲ್ಪ ಮಾಡಿದ್ರು. ಅಲ್ಲಿ ನಲ್ಲಾನ್ ಚಕ್ರವರ್ತಿಗಳಿಂದ ಆರಾಧಿತವಾದಂತಹ ಶಂಖಚಕ್ರವನ್ನ ಸ್ವಾಮಿಗೆ ಧರಿಸಿ ಅಲ್ಲಿ ಅವರು ಆಚಾರ್ಯರಾಗಿ ವಿರಾಜಮಾನರಾಗಿದ್ದಾರೆ. ಸ್ವಾಮಿ ರಾಮಾನುಜರು ಎಲ್ಲ ಕಡೆ ಅಂಜಲಿ ಮುದ್ರೆಯಲ್ಲಿದ್ದರೆ ಅಲ್ಲಿ ಜ್ಞಾನ ಮುದ್ರೆಯಲ್ಲಿದ್ದಾರೆ. ಶ್ರೀನಿವಾಸನಿಗೆ ಉಪದೇಶ ಮಾಡ್ತಾರೆ.
ಅಲ್ಲಿದ್ದು ತಮ್ಮ ಶಿಷ್ಯರನ್ನೆಲ್ಲ ಅಲ್ಲಿಗೆ ಕಳಿಸಿ ಆ ಕ್ಷೇತ್ರದಲ್ಲಿ ಆಗಮೋಕ್ತವಾಗಿ ಆರಾಧನೆ ನಡೆಯುವಂತ ಮಾಡಿದಂತಹ ಯತಿಶ್ರೇಷ್ಠರು ಸ್ವಾಮಿ ರಾಮಾನುಜರು. ಕೇವಲ ತಿರುಮಲೆ ಮಾತ್ರ ಅಲ್ಲ, ಎಲ್ಲ ದಿವ್ಯ ದೇಶಗಳಲ್ಲೂ ಅವರು ಸಂಚಾರ ಮಾಡಿ ಆಯಾಯ ಕ್ಷೇತ್ರದಲ್ಲಿ ಇದ್ದಂತಹ ಪದ್ಧತಿಗಳನ್ನು, ಆ ಪರಂಪರೆಗಳನ್ನೆಲ್ಲ ಉಳಿಸೋದು. ಇವತ್ತು ನಾವು ಹೇಗೆ 106 ದಿವ್ಯ ದೇಶಗಳ ಯಾತ್ರೆಯನ್ನು ಮಾಡ್ತೀವಿ, ಆ ಎಲ್ಲ ದಿವ್ಯ ದೇಶಗಳಲ್ಲೂ ಆಗಮೋಕ್ತವಾಗಿ ಪೂಜೆ ಮಾಡಬೇಕು ಅಂತ ಯೋಜನೆ ಮಾಡಿದಂಥವರು ಸ್ವಾಮಿ ರಾಮಾನುಜರು. ಅವರು ಅಪೂರ್ವವಾದಂತಹ ಆಚಾರ್ಯರು. ನಮಗೆ ಆಚಾರ್ಯರು ಅಂತ ಹೇಳಿ ನಾವೇನೋ ಅವ್ರಿಗೆ ಹೇಳ್ತಾ ಇಲ್ಲ, ಎಲ್ಲರಿಗೂ ಅವರು ಆಚಾರ್ಯರು. ಭಕ್ತಿಯ ಯುಗವನ್ನ ಅವರು ಪ್ರಾರಂಭ ಮಾಡಿದಂತಹ ಸದಾಚಾರ್ಯರು ಸ್ವಾಮಿ ರಾಮಾನುಜರು. ಅವರ ಆ ಕಾಲದಲ್ಲಿ ಒಂದು ಭಕ್ತಿಯ ಅಲೆಯನ್ನು ಎಬ್ಬಿಸಿದ್ರು. ಅವರು ಮಾಡಿದಂತಹ ಬಹಳ ದೊಡ್ಡ ಕೈಂಕರ್ಯ ಏನು ಅಂದರೆ, ಒಂದು, ಭಗವಂತನನ್ನ ಎಲ್ಲರೂ ಉಪಾಸನೆ ಮಾಡಬಹುದು. ವಿಗ್ರಹಾರಾಧನೆಯ ಕಲ್ಪನೆ ಕೊಟ್ಟಂಥವರು ಸ್ವಾಮಿ ರಾಮಾನುಜರು. ದೇವರೇನೋ ಇದ್ದಾನೆ, ಎಲ್ಲ ಕಡೆ ಇದ್ದಾನೆ, ಅಂತರ್ಯಾಮಿಯಾಗಿ ಇದ್ದಾನೆ. ಆದರೆ ದೇವರು ಹೇಗಿದ್ದಾನೆ? ಯೋಗಿಗಳಿಗೆ, ಸಿದ್ಧ ಪುರುಷರಿಗೆ ಅವನು ದರ್ಶನ ಕೊಡ್ತಾನೆ. ನಮ್ಮಂಥ ಸಾಮಾನ್ಯರಿಗೆಲ್ಲ ಹೇಗೆ ದೇವರ ದರ್ಶನ ಮಾಡೋದು ಅಂದರೆ, ಅದಕ್ಕೆ ದೇವಸ್ಥಾನಗಳ ನಿರ್ಮಾಣ ಮಾಡಿದ್ರು, ಅಲ್ಲಿ ವಿಗ್ರಹಗಳ ಪ್ರತಿಷ್ಠಾಪನೆ ಮಾಡಿದ್ರು. ನೋಡಿ, ಇಲ್ಲಿ ಬಂದು ಶ್ರೀನಿವಾಸನ ದರ್ಶನ ಮಾಡಿದ್ರೆ ಆನಂದ ಆಯಿತು. ನಿನ್ನೆ ಶ್ರೀನಿವಾಸನ ದರ್ಶನ, ಮೊನ್ನೆ ಶ್ರೀನಿವಾಸನ ದರ್ಶನ, ಇವತ್ತು ಶ್ರೀನಿವಾಸನ ದರ್ಶನ. ಇದು ಸ್ವಾಮಿ ರಾಮಾನುಜರು ಮಾಡಿದಂತಹ ಅಪೂರ್ವವಾದಂತಹ ಸೇವೆ. ಕೇವಲ ತಮಿಳುನಾಡಿನಲ್ಲಿ ಮಾತ್ರ ಇಲ್ಲ, ಕರ್ನಾಟಕದಲ್ಲೂ ಅವರು ಇಂತಹ ಅನೇಕ ದೇವಸ್ಥಾನಗಳನ್ನೆಲ್ಲ ಜೀರ್ಣೋದ್ಧಾರ ಮಾಡಿದರು. ಎರಡನೆಯದು ವಿಶೇಷವಾಗಿ ಅವರು ಮಾಡಿದ್ದು ಅಂದರೆ, ಹೇಗೆ ಪೂಜಾ ಪದ್ಧತಿಗಳು ಮಾಡಿದ್ರು. ಪೂಜಾ ಪದ್ಧತಿನೇ ಇರಲಿಲ್ಲ. ಆ ಪಾಂಚರಾತ್ರಾಗಮವೋ ವೈಖಾನಸವೋ ಆ ಆಗಮಕ್ಕೆ ಆಧಾರವನ್ನು ಕೊಟ್ಟರು. ತಮ್ಮ ಶ್ರೀಭಾಷ್ಯದಲ್ಲಿ ಅದಕ್ಕೆ ಒಂದು ಪ್ರತ್ಯೇಕ ಅಧಿಕರಣವನ್ನು ಮಾಡಿ ಪಾಂಚರಾತ್ರಾಗಮ ವೇದೋಕ್ತವಾದಂತಹದ್ದು ಅಂತ ಸಿದ್ಧಿಪಡಿಸಿ ಈ ಪೂಜಾ ಪದ್ಧತಿಗಳನ್ನೆಲ್ಲ ಸ್ಥಿರಗೊಳಿಸಿದ್ರು ಅವರು. ಜೊತೆಗೆ ಎಲ್ಲರೂ ಆ ದಿವ್ಯ ಪ್ರಬಂಧದ ಅನುಸಂಧಾನ ಮಾಡುವಂತೆ ಮಾಡಿದ್ರು. ಅದು ಮಾಡದಂತಹದ್ದು ದೊಡ್ಡ ಕ್ರಾಂತಿನೇ ಆಯಿತು. ಉಭಯ ವೇದಗಳು ನಮ್ಮ ಶ್ರೀ ವೈಷ್ಣವ ಸಂಪ್ರದಾಯ, ಅದಕ್ಕೆ ಎಲ್ಲರೂ ಹೂವೆ ಅಂತ ಕರೀತಾರೆ. ಉಭಯ ವೇದಗಳು, ಸಂಸ್ಕೃತ ವೇದ, ದ್ರಾವಿಡ ವೇದ. ಆಳ್ವಾರುಗಳು ಅನುಭವಿಸಿದಂತಹ ದಿವ್ಯ ಪ್ರಬಂಧ ಭಾವಧಾರೆಯನ್ನು ಎಲ್ಲರೂ ಅನುಸಂಧಾನ ಮಾಡಿದಂಥ ಮಾಡಿದ್ರು. ನಮ್ಮ ಶ್ರೀಮತಿ ವಿಜಯಲಕ್ಷ್ಮಿ ಅವರು ಇಲ್ಲಿ ಕೂತಿದ್ದಾರೆ. ಅವರು ನೂರಾರು ಜನಕ್ಕೆ ಪ್ರಬಂಧವನ್ನು ಹೇಳ್ಕೊಡ್ತಾ ಇದ್ದಾರೆ. ಈಗ ಅವರು ನವರಾತ್ರಿಯಲ್ಲಿ ಒಂದು ದಿವಸ ನಮ್ಮ ಶ್ರೀಮಠಕ್ಕೆ ಬಂದು ಪಾರಾಯಣ ಮಾಡುವಂತ ಹೇಳಿದ್ದೀನಿ. Andal Goshti ಯನ್ನು ಅವರು ನಿರ್ವಹಿಸಿದರು.
150 ಜನ ಇದ್ದಾರೆ.
ಈ ಪೂಜಾ ಪದ್ಧತಿಯ ಜೊತೆಗೆ ದಿವ್ಯ ಪ್ರಬಂಧದ ಪಾರಾಯಣ ಮಾಡುವಂತೆ ಮಾಡಿದ್ರು. ಸ್ವಾಮಿ ರಾಮಾನುಜರ ಕಲ್ಪನೆ ಹಾಗಿತ್ತು. ಇವತ್ತಿನ ದಿವಸ ನೋಡಿ, ಆ ದಿವ್ಯ ಪ್ರಬಂಧ ಇರೋ ಹೊತ್ತಿಗೆ ಪೂಜಾ ಪದ್ಧತಿಗಳು, ಆಳ್ವಾರುಗಳ ಅನುಭವ ಏನಿದೆ ಅದೆಲ್ಲದನ್ನ ಪ್ರಬಂಧದ ರೂಪದಲ್ಲಿ, ಗಾಯನ ರೂಪದಲ್ಲಿ ಮಾಡುವ ವ್ಯವಸ್ಥೆ ಮಾಡೋದು. ಶ್ರೀರಂಗದಲ್ಲಿ ಪ್ರತಿ ವರ್ಷ ಪಹಲ್ಪತ್ ರಾಪತ್ ಅನ್ನುವಂಥ ಉತ್ಸವವನ್ನು ವ್ಯವಸ್ಥೆ ಮಾಡಿ ಭಗವಂತನ ಮುಂದೆ ದಿವ್ಯ ಪ್ರಬಂಧದ ಅನುಸಂಧಾನವನ್ನ ಗಾಯನ ರೂಪದಲ್ಲಿ, ನೃತ್ಯ ರೂಪದಲ್ಲಿ ಅಭಿನಯ ಮಾಡಿ, ಈ ಒಂದು 15 ದಿವಸದ ಹಿಂದೆ ನಮ್ಮ ಶ್ರೀಮಠಕ್ಕೆ ಶ್ರೀರಂಗದಿಂದ ಅರೆಯರು ಬಂದಿತ್ತು. ನಾವು ಅವ್ರ ಹತ್ರ ಎಲ್ಲ ಮಾತಾಡಿಸ್ತಾ ಇದ್ವು. ಅವರ ಅನುಭವಗಳನ್ನು ಕೇಳಿಬಿಟ್ರೆ ಪುಳಕಿತ ಆಗ್ತೀವಿ. ಹೇಗೆ ನಂಬೆರುಮಾಳ್ ಇವರಿಗೂ ಅವರಿಗೂ ಎಂತಹ ಸಂಬಂಧ, ಇವರು ಹೇಗೆ ಹಾಡಿದ್ದನ್ನೆಲ್ಲ ಅವನು ಆನಂದ ಪಡ್ತಾನೆ. ತುಂಬ ಭಾವನಾತ್ಮಕವಾಗಿತ್ತು ಆವತ್ತಿನಿಂದ ಮಾತು ಅವರದು. ಅಂದರೆ ದೇವಸ್ಥಾನದಲ್ಲಿ ಸಂಗೀತವನ್ನ, ನೃತ್ಯವನ್ನ ವ್ಯವಸ್ಥೆ ಮಾಡಿ ಭಕ್ತರೆಲ್ಲರಿಗೂ ಆ ಭಗವಂತನ ಅನುಭವ ಮಾಡುವಂತೆ ಮಾಡೋದು. ಏನಿದ್ರು ದೇವಸ್ಥಾನಕ್ಕೆ ಬರಬೇಕು, ಭಗವಂತನ ದರ್ಶನ ಮಾಡಬೇಕು, ತೀರ್ಥ ತಗೊಳ್ಬೇಕು, ಪ್ರಸಾದ ಸ್ವೀಕರಿಸಬೇಕು. ಈ ವ್ಯವಸ್ಥೆಯನ್ನು ಮಾಡಿದಂಥವರು ಸ್ವಾಮಿ ರಾಮಾನುಜ. ಅಲ್ಲಿ ಯಾವುದೇ ಜಾತಿ ಮತ ಭೇದ ಭಾವ ಇರೋದಿಲ್ಲ. ಭಗವಂತನ ದರ್ಶನಕ್ಕೆ ಬರ್ಬೇಕಾದ್ರೆ ಎಲ್ಲರೂ ಬರ್ತಾರೆ, ದರ್ಶನ ಮಾಡ್ತಾರೆ, ಎಲ್ಲರೂ ತೀರ್ಥ ತಗೊಳ್ತಾರೆ, ಪ್ರಸಾದ ತಗೊಳ್ತಾರೆ, ಎಲ್ಲರೂ ಅವರ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಇಂತಹ ಒಂದು ದೊಡ್ಡ ವಿಚಾರವನ್ನು ಸ್ವಾಮಿ ರಾಮಾನುಜರು ನಮಗಾಗಿ ಮಾಡಿದರು. ಈಗ ಮುಂದಿನ ವರ್ಷ ಸ್ವಾಮಿ ರಾಮಾನುಜರ 1008ನೇ ತಿರುನಕ್ಷತ್ರ ಮಹೋತ್ಸವ. 1000 ವರ್ಷಕ್ಕೆ ನಾವೆಲ್ಲ ಸೇರಿ ಬೆಂಗಳೂರು ಅರಮನೆಯಲ್ಲಿ ವಿಶ್ವಮಂಗಳ ಮಹೋತ್ಸವವನ್ನು ಮಾಡೋದು.
ಕರ್ನಾಟಕದಲ್ಲಿರುವಂಥ ಎಲ್ಲ ಶ್ರೀ ವೈಷ್ಣವರು ಅವತ್ತು ಸೇರಿದರು. ಕಳೆದ 10 ವರ್ಷಗಳ ಈ ಒಂದು ನಿರಂತರ ಪ್ರವಾಸದಲ್ಲಿ ನನಗೆ ಬಹಳ ವಿಶ್ವಾಸ ಬಂತು. ಸ್ವಾಮಿ ರಾಮಾನುಜರು ಆವತ್ತು ಅನುಗ್ರಹ ಮಾಡಿದ್ದು, ಇವತ್ತು ಎಲ್ಲ ಶ್ರೀ ವೈಷ್ಣವರು ಒಂದಾಗ್ತಾ ಇದ್ದಾರೆ ಅಂತ. ಅಂತಹ ಒಂದು ದೊಡ್ಡ ಮಹೋತ್ಸವ ನವೆಂಬರ್ 24ನೇ ತಾರೀಕು ಬೆಂಗಳೂರಿನಲ್ಲಿ ನೆಲಮಂಗಲದಲ್ಲಿ ವಿಶಾಲವಾದಂಥ ಮೈದಾನದಲ್ಲಿ ರಾಮಾನುಜ ಸರೋವರ, ಅದಕ್ಕೆ ಜಾಗಕ್ಕೆ ಹೆಸರು ರಾಮಾನುಜ ಸರೋವರ, ಅಲ್ಲಿ ನಡೀತಾ ಇದೆ. ಎಲ್ಲ ಶಿಷ್ಯರು, ಅಭಿಮಾನಿಗಳು, ಭಕ್ತರು ಎಲ್ಲ ಅಲ್ಲಿ ಸೇರಬೇಕು ಅನ್ನುವಂಥದ್ದು. ಇಡೀ ಬೆಳಗ್ಗೆಯಿಂದ ಸಂಜೆ ರಾತ್ರಿ ತನಕ ಕಾರ್ಯಕ್ರಮಗಳಿರುತ್ತೆ. ಕರ್ನಾಟಕದ ವಿವಿಧ ಕಡೆ ಇರುವಂತಹ ಎಲ್ಲ ಭಕ್ತರು, ಶ್ರೀ ವೈಷ್ಣವರೆಲ್ಲ ಅಲ್ಲಿ ಬಂದು ಸೇರ್ತಾರೆ. ಆಬಾಲ ವೃದ್ಧರಾಗಿ ಎಲ್ಲರೂ ಬರ್ತಾರೆ. ನಾವು ಯೋಚನೆ ಮಾಡ್ತಾ ಇರೋದು 2 ಲಕ್ಷ ಜನ ಭಕ್ತರು ಬರಬೇಕು ಅಂತ. ಅಲ್ಲೆಲ್ಲರಿಗೂ ಪ್ರಸಾದದ ವ್ಯವಸ್ಥೆ, ತಿಂಡಿ ಇತ್ಯಾದಿ ಇದೆಲ್ಲ ದೊಡ್ಡ ವ್ಯವಸ್ಥೆ ಆಗಬೇಕು. ಈ ವಿಶ್ವ ವಿಜಯ ಮಹೋತ್ಸವ ಯಾಕೆ ನಾವು ಮಾಡ್ತಾ ಇದ್ದೀವಿ ಅಂದರೆ, ಸ್ವಾಮಿ ರಾಮಾನುಜರು 3 ಬಾರಿ ಇಡೀ ಭಾರತವನ್ನು ಪರಿಕ್ರಮ ಮಾಡಿ ಎಲ್ಲ ಕಡೆ ಭಕ್ತಿಯ ಅಲೆಯನ್ನು ಹಬ್ಬಿಸಿದ್ರು. ಅವರು ಕರ್ನಾಟಕಕ್ಕೆ ಬಂದು ಪಂಚನಾರಾಯಣ ಕ್ಷೇತ್ರಗಳನ್ನೆಲ್ಲ ಜೀರ್ಣೋದ್ಧಾರ ಮಾಡಿದರು. 22,000 ದೇವಸ್ಥಾನಗಳು ಕರ್ನಾಟಕದಲ್ಲಿ ಸ್ವಾಮಿ ರಾಮಾನುಜರಿಂದ ನೇರವಾಗಿ ಪರೋಕ್ಷವಾಗಿ ಜೀರ್ಣೋದ್ಧಾರ ಆಗಿರುವಂಥದ್ದು. ಅವರು ಇಲ್ಲಿ ಆಗಮಿಸಿದಾಗ ಅವರೇ ಪ್ರಾರಂಭ ಮಾಡಿದಂತಹ ಯದುಗಿರಿ Yatiraja ಮಠದ ಸ್ಥಾಪನಾಚಾರ್ಯರಾದರು, ಪ್ರಥಮಾಚಾರ್ಯರಾದರು. ಅವರಿಂದ ಆಚಾರ್ಯ ಪರಂಪರೆ, ಅವಿಚ್ಛಿನ್ನ ಆಚಾರ್ಯ ಪರಂಪರೆ ಆಗಿ ಅವರೆಲ್ಲರೂ ಸಿದ್ಧಾಂತಕ್ಕಾಗಿ ಅನೇಕ ಸೇವೆಗಳನ್ನೆಲ್ಲ ಮಾಡಿದರು. ಸ್ವಾಮಿ ರಾಮಾನುಜರ ಪರಮ ಕೃಪೆಯಿಂದ ಇವತ್ತು ಕರ್ನಾಟಕದಲ್ಲಿ ಒಂದು ಹೊಸ ಹವಾ ಎದ್ದಿದೆ. ಇವತ್ತು ನಿನ್ನೆ ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಬಂದೆ, ಅಲ್ಲಿರೆಲ್ಲರ ಉತ್ಸಾಹ. ಇಲ್ಲಿ ಬಂದಾಗ ನಿಮ್ಮೆಲ್ಲರನ್ನು ನೋಡಿದ್ದು. ಸ್ವಾಮಿ ರಾಮಾನುಜರಿಗೆ ಅದು ತುಂಬ ಆಸೆ ಇತ್ತು, ಭಕ್ತರ ಜೊತೆ ಇರಬೇಕು, ಭಕ್ತರು ಭಗವಂತನನ್ನು ದರ್ಶನ ಮಾಡಬೇಕು, ಭಗವಂತನನ್ನು ಆರಾಧನೆ ಮಾಡಬೇಕು, ದೇವಸ್ಥಾನಗಳಲ್ಲಿ ಪೂಜೆ ಆಗಬೇಕು. ಈ ರೀತಿಯ ಕಲ್ಪನೆ ಸ್ವಾಮಿ ರಾಮಾನುಜರು. ಅದಕ್ಕೆ 1008ನೇ ನಕ್ಷತ್ರ ಮುಂದಿನ ವರ್ಷ ಬರ್ತಾ ಇದೆ. ಅದಕ್ಕೆ ಪೂರ್ವಭಾವಿಯಾಗಿ ಇಡೀ ಭಾರತದ ಎಲ್ಲ ಕಡೆ ಸ್ವಾಮಿ ರಾಮಾನುಜರ ವಿಗ್ರಹವನ್ನು ಪ್ರತಿಷ್ಠೆ ಮಾಡಿದ್ರು. ಅವರೇ ಪ್ರಾರಂಭ ಮಾಡಿದಂಥ Yatiraja ಮಠ, ಅದರ ಪ್ರಥಮಾಚಾರ್ಯರು, ಅದರ ಸ್ಥಾಪನಾಚಾರ್ಯರು. ನಾವು ಯೋಚನೆ ಮಾಡಿದ್ರು, ಅವರಿಗೆ ಹೇಗೆ ಕೃತಜ್ಞತೆಯನ್ನು ಅರ್ಪಣೆ ಮಾಡೋದು ಈ ಮಠ ದೇವಸ್ಥಾನಗಳನ್ನೆಲ್ಲ ಜೀರ್ಣೋದ್ಧಾರ ಮಾಡೋದಕ್ಕೆ ಅಂತ ಹೇಳಿ ಅವರ ಪ್ರೇರಣೆಯಿಂದ ಕಳೆದ 2 ವರ್ಷಗಳಿಂದ ಕಾಶ್ಮೀರದ ಶ್ರೀನಗರ, ಅಯೋಧ್ಯೆ, ಕನ್ಯಾಕುಮಾರಿ, ಪೂರಿ, ದ್ವಾರಕಾ, ಕೇರಳದ ತಿರುವನಂತಪುರ ಇಷ್ಟು ಕ್ಷೇತ್ರಗಳಲ್ಲಿ 8 ವಿಗ್ರಹಗಳನ್ನು ಪ್ರತಿಷ್ಠೆ ಮಾಡಿ ಅಲ್ಲಿಗೆ ಹೋಗುವಂತಹ ಯಾತ್ರಾರ್ಥಿಗಳು, ಭಕ್ತರೆಲ್ಲ. ಇವತ್ತು ಬೆಳಗ್ಗೆ ದ್ವಾರಕೆಯಿಂದ ನನಗೊಂದು ವಾಟ್ಸಾಪ್ ಮೆಸೇಜ್ ಬಂದಿತ್ತು. ಇಲ್ಲಿಂದ ಬೆಂಗಳೂರಿಂದ ಕೆಲವು ಭಕ್ತರು ಹೋಗಿದ್ದಾರೆ, ಅಲ್ಲಿ ರಾಮಾನುಜರ ದರ್ಶನ ಮಾಡಿ ಆ ಫೋಟೋ ಕಳಿಸಿದ್ರು. ಅಲ್ಲೆಲ್ಲ ಭಕ್ತರು ಹೋಗ್ತಾರಲ್ಲ, ಶ್ರೀನಗರಕ್ಕೆ ಹೋಗ್ತಾರೆ. ಶ್ರೀನಗರದಲ್ಲಿ ನಮ್ಮ ಮಠ ಆಗಿದೆ. ಅಲ್ಲಿ ಹೋಗಿ ಒಂದೆರಡು ತಿಂಗಳ ಹಿಂದೆ ಭಕ್ತರು ಅಲ್ಲಿ ಇಳ್ಕೊಂಡಿದ್ರು. ಅಲ್ಲೊಂದು ಡಿಜಿಟಲ್ ಲೈಬ್ರರಿ ಮಾಡಿದ್ದೀವಿ. ಒಂದು ವೈದ್ಯಕೀಯ ವೀಕೆಂಡ್ನಲ್ಲಿ ತಪಾಸಣಾ ಶಿಬಿರ ಮಾಡ್ತಾ ಇದೆ. ಈಗ ಅಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಂಡಿದೆ. ಆ ಶ್ರೀನಗರದಲ್ಲಿ ಈಗ Hindu ಆರ್ಗನೈಸೇಷನ್ಸ್ ಎಲ್ಲ ಸೇರಿ ಒಂದು ಸಮಾವೇಶ ಮಾಡಬೇಕು ಅಂತಿದ್ದಾರೆ. ಅದಕ್ಕೆ ನಮ್ಮನ್ನು ಪೋಷಕರನ್ನಾಗಿ ಮಾಡಿದ್ದಾರೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಸ್ವಾಮಿ ರಾಮಾನುಜರ ಪ್ರಭಾವ ಎಲ್ಲ ಕಡೆ ಆಗ್ತಾ ಇದೆ. ಯೋಗ ಯೋಗದ ಸಂಗತಿ. ಸ್ವಾಮಿ ರಾಮಾನುಜರು ಎಲ್ಲೆಲ್ಲಿ ಅವರ ದಿವ್ಯ ಮಂಗಳ ವಿಗ್ರಹ ಪ್ರತಿಷ್ಠಾಪನೆ ಆಗತ್ತೆ, ಅಲ್ಲೆಲ್ಲ ಶಾಂತಿ ನೆಮ್ಮದಿ ಅಲ್ಲಿ ನೆಲೆಸುತ್ತೆ. ಶ್ರೀನಗರದಲ್ಲಿ ಕಳೆದ 2 ವರ್ಷಗಳಿಂದ ಅಂತಹ ವಿಶೇಷವಾದಂತಹ ಯಾವುದೇ ಘಟನೆಗಳು ನಡೆದಿಲ್ಲ. ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠೆ ಆಯಿತು, ಕನ್ಯಾಕುಮಾರಿಯಲ್ಲಾಯಿತು. ಕನ್ಯಾಕುಮಾರಿಯಲ್ಲೂ ಬೇರೆ ಬೇರೆ ಏನೇನೋ ಪ್ರಭಾವಗಳೆಲ್ಲ ಇದೆ. ಮತಾಂತರ ತುಂಬ ವೇಗವಾಗಿ ನಡೀತಾ ಇದೆ. ಇವಾಗ 1 ವರ್ಷದಿಂದ ಅದು ನಿಂತಿದೆ. ಸ್ವಾಮಿ ರಾಮಾನುಜರ ತಪಶಕ್ತಿ ಅಂತ. ಅವರು ಸಾಧಾರಣವಾದಂತಹ ಆಚಾರ್ಯರಲ್ಲ, ಅಸಾಧಾರಣವಾದಂತಹ ಆಚಾರ್ಯರು. ಅವರ ತಪಸ್ಸಿನ ಶಕ್ತಿ ಅಂತಹದ್ದು. ತಿರುಮಲೆಯಲ್ಲಿ ನಿನ್ನೆ ಮೊನ್ನೆ ಎಲ್ಲ ಕೂತು ಧ್ಯಾನ ಮಾಡ್ತಾ ಇದ್ದಾಗ ಅವರು ಆವತ್ತು ಮಾಡಿದಂತಹ ಅಪೂರ್ವವಾದಂತಹ ಕೈಂಕರ್ಯ ಇವತ್ತು ಹೇಗೆ ಬೆಳಗ್ತಾ ಇದೆ. ಬೀದಿ ಬೀದಿಗಳಲ್ಲಿ ಭಕ್ತರು ಮಲಗ್ತಾರೆ. ಒಂದು ಕ್ಷಣ ಆ ಸ್ವಾಮಿಯ ದರ್ಶನ ಮಾಡಿದ್ರೆ ಸಾಕು ಅಂತ ಆ ಸ್ವಾಮಿಯ ಕಟಾಕ್ಷ ಅವರ ಮೇಲೆ ಬೀಳುತ್ತೆ. ಇಡೀ ಜಗತ್ತಿನ ಎಲ್ಲ ಕಡೆಯಿಂದ ಭಕ್ತರು ಬರ್ತಾರೆ. ಸ್ವಾಮಿ ರಾಮಾನುಜರು ಆವತ್ತು ಮಾಡಿದಂತಹ ತಪಸ್ಸಿನ ಫಲ ಎಲ್ಲ ದಿವ್ಯ ದೇಶಗಳಲ್ಲಿ, ಶ್ರೀರಂಗ ಇರ್ಬೋದು, ಕಾಂಚೀಪುರ ಇರ್ಬೋದು, ಮೇಲ್ಕೋಟೆ ಇರ್ಬೋದು, ಎಲ್ಲ ಕಡೆ ಆಗ್ತಾ ಇದೆ. ಆದ್ದರಿಂದ ಇದೊಂದು ಕಾಲ ಈಗ ಪಕ್ವವಾಗಿದೆ. ನನಗೆ ಎರಡನೇ ಸಭೆಯಲ್ಲೇ ಬಹಳ ಉತ್ಸಾಹ ಬಂದ್ಬಿಟ್ಟಿದೆ, ಬಹಳ ವಿಶ್ವಾಸ ಬಂದಿದೆ.
2 ಲಕ್ಷ ಖಂಡಿತ ಸೇರ್ತಾರೆ ಅಂತ ನನ್ನ ವಿಶ್ವಾಸ ಬಂದಿದೆ. ನಮ್ಮ ಪುರುಷೋತ್ತಮ ಗೋಪಾಲಕೃಷ್ಣಮಾಚಾರ್ಯ ಅವರ ತವರು ಇದೆಲ್ಲ ಅಂತ ಕೇಳಿದೆ ನಾನು. ಅಲ್ಲಿ 5 ಬಸ್ ಆದರೆ ಇಲ್ಲಿಂದ 5 ಬಸ್ ಬರಬೇಕು. ಅಲ್ಲಿ ಚಿಕ್ಕಬಳ್ಳಾಪುರ 5 ಬಸ್ಸು ಅಂತ ಹೇಳಿದ್ರು. ನಿಮ್ಮನ್ನೆಲ್ಲ ನೋಡಿದಾಗ, ನಿಮ್ಮ ಉತ್ಸಾಹ ನೋಡಿದ್ರೆ ಇಲ್ಲಿಂದನೂ 5 ಬಸ್ಸು ಭಕ್ತರೆಲ್ಲ ತುಂಬಿ ನವೆಂಬರ್ 24ನೇ ತಾರೀಕು ಬೆಳಗ್ಗೆ ಎಲ್ಲ 9 ಗಂಟೆಗೆ ಅಲ್ಲಿರಬೇಕು. ನಮ್ಮ Andal ಗೋಷ್ಠಿಯವರೆಲ್ಲ ಅಲ್ಲಿ ಬರಬೇಕು, ಪಾರಾಯಣ ಮಾಡಬೇಕು, Ramanuja Noothandadi ಮೊಳಗಬೇಕಲ್ಲಿ. ನೂರಾರು ಜನ, ಸಾವಿರಾರು ಜನ Ramanuja Noothandadi ರಾಮಾನುಜರ ವೈಭವ ಸಾರಬೇಕು. ಯಾರ್ಯಾರು ಯಾವ ರೀತಿ ಕೈಂಕರ್ಯವನ್ನು ಮಾಡ್ತೀರೋ ಆ ರೀತಿ ಎಲ್ಲ ಕೈಂಕರ್ಯ ಮಾಡಿ. ಇಲ್ಲಿನ ಸಂಯೋಜಕರಿದ್ದಾರೆ, ಅವ್ರ ಹತ್ರ ಹೇಳಿ ಆರ್ಥಿಕವಾಗಿ ನೆರವು ಕೊಡ್ತೀರಾ ಕೊಡಿ, ದವಸ ಧಾನ್ಯಗಳು ಕೊಡ್ತೀರಾ ಕೊಡಿ, ಏನು ಬೇಕೋ ಕೊಡಿ. ಆ ಒಂದು ಮಹೋತ್ಸವ ವಿಜೃಂಭಣೆಯಿಂದ ನಡಿಬೇಕು. ನನ್ನ ಆಸೆ ಅದೇ. ಸಮಾಜದ ವಿವಿಧ ಪಂಗಡಗಳು, ಪಂಥಗಳು, ವಿವಿಧ ಜನ ಎಲ್ಲ ನೋಡಿ ಸಂತೋಷ ಪಡಬೇಕು. ಇಡೀ ಕರ್ನಾಟಕದಲ್ಲೇ ಒಂದು ವಿಶಿಷ್ಟವಾದಂತಹ ಸಮಾವೇಶ ಆಗಬೇಕು ಅನ್ನೋದು ನನ್ನ ಮಹದಾಸೆ. ಶ್ರೀನಿವಾಸನ ಕೃಪೆಯಲ್ಲಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ನೋಡಿ. ಏರ್ಪೋರ್ಟ್ ಪಕ್ಕದಲ್ಲೇ ಇದೆ. ವಿಮಾನಯಾನ ಅದಕ್ಕೆಲ್ಲ ರಕ್ಷಣೆ ಶ್ರೀನಿವಾಸ ಕೊಡ್ತಾನೆ, ಭಕ್ತರಿಗೆ ವಿಮಾನಕ್ಕೆಲ್ಲ ರಕ್ಷಣೆ ಕೊಡ್ತಾನೆ. ಅಂತಹ ಶ್ರೀನಿವಾಸ ಇಲ್ಲಿದ್ದಾನೆ. ಅವನ ಈ ಒಂದು ಸನ್ನಿಧಾನದಿಂದ ಬಸ್ ಹೊರಟು 8 ಗಂಟೆಗೆ ಹೊರಟರು 9 ಗಂಟೆ ದೇವನಹಳ್ಳಿಯಿಂದ ನಮ್ಮ ನೆಲಮಂಗಲ 1 ಗಂಟೆ ಸಾಕು. ಎಲ್ಲ ಅಲ್ಲಿ ಅವತ್ತಿನ ದಿವಸ ಬೇರೆ ಏನು ಇಟ್ಕೋಬಾರ್ದು. ನವೆಂಬರ್ 24ನೇ ತಾರೀಕು ಆ ಸಮಾವೇಶದಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಇದು ಒಂದನೆಯದು. ಎರಡನೆಯದು, ಈ ಸಮಾವೇಶ ರಾಮಾನುಜರನ್ನ ನಾವೆಲ್ಲ ಜಗತ್ತಿಗೆ ದರ್ಶನ ಮಾಡಿಸುವಂಥ ಉತ್ಸವ ಇದು. ಅದಕ್ಕೆ ವಿಶ್ವ ವಿಜಯ ಮಹೋತ್ಸವ. ಸ್ವಾಮಿ ರಾಮಾನುಜರು ವಿಶ್ವವನ್ನೇ ವಿಜಯ ಮಾಡಿದ್ರು. ಯಾಕೆ ಅಂದರೆ ಈ ಭಕ್ತಿಯ ಪಂಥ ಶುರುವಾಗಿದ್ದು ಸ್ವಾಮಿ ರಾಮಾನುಜರಿಂದ. ಕೇವಲ ಭಕ್ತಿಯ ಪಂಥ ಮಾತ್ರ ಅಲ್ಲ, ಇಡೀ ಮನುಕುಲವನ್ನು ಸೇರಿಸಿದಂತಹ ಆಚಾರ್ಯರು ಸ್ವಾಮಿ ರಾಮಾನುಜರು. ಅದಕ್ಕೆ ಅವ್ರನ್ನ ಮನುಕುಲ ಪ್ರೇಮಿ ಅಂತ ಕರೀತಾರೆ. ಒಬ್ಬರು ಸಂತರು, ಆತ ಮನುಕುಲ ಪ್ರೇಮಿ ಅಂತ. ಒಬ್ಬರು ಸಂತರು ಈಗ 2 ತಿಂಗಳ ಹಿಂದೆ ನನ್ನ ಹತ್ರ ಹೇಳ್ತಾ ಇದ್ರು, ಅವರಂತಹ ಆಚಾರ್ಯರು ಮುಂದೆ ಹುಟ್ಟೋದಿಲ್ಲ. ಯಾಕೆ ಅಂತ ಕೇಳಿದ್ರೆ, ಅವರ 120 ನಕ್ಷತ್ರದಲ್ಲಿ ಇಡೀ ಭಾರತ ಪ್ರವಾಸ ಮಾಡಿ ಎಲ್ಲ ಭಕ್ತರನ್ನು ಆಶೀರ್ವಾದ ಮಾಡಿದ್ರಲ್ಲ, ಯಾರು ಮಾಡ್ತಾರೆ? ಹಾಗಾಗಿ ಸ್ವಾಮಿ ರಾಮಾನುಜರ ವಿಶ್ವ ಯಾವುದು ಅಂದರೆ ನಾವೆಲ್ಲ ಅವರ ವಿಶ್ವಕ್ಕೆ ಸೇರಿದಂಥವ್ರು. ನಾವೆಲ್ಲ ಈ ಭಕ್ತರಿದಾರಲ್ಲ, ಇಡೀ ವಿಶ್ವದಲ್ಲಿರುವಂತಹ ಭಕ್ತರೆಲ್ಲ ಸ್ವಾಮಿ ರಾಮಾನುಜರ ಪರಿವಾರಕ್ಕೆ ಸೇರಿದಂಥ.
ವಸುದೈವ ಕುಟುಂಬಕಂ, ಅವರೆಲ್ಲರನ್ನೂ ತಮ್ಮ ತೆಕ್ಕೆಗೆ ತಗೊಂಡ್ರು. ಇವನವನು ಇವನವನು, ಅಂಥವನು ಇಂಥವನು ತಾರತಮ್ಯವೇ ಮಾಡಲಿಲ್ಲ. ಅಂತಹ ದೊಡ್ಡ ಆಲಿಂಗನವನ್ನು ಸಮಾಜವನ್ನು ಆಲಿಂಗನ ಮಾಡಿಕೊಂಡು ಅದಕ್ಕೆ ಜಗದಾಚಾರ್ಯರಾದರು, ದೊಡ್ಡ ಕ್ರಾಂತಿ ಪುರುಷರಾದರು ಅವರು. ಎಲ್ಲರಿಗೂ ಮೋಕ್ಷ ಸಿಕ್ಕಬೇಕು ಅಂತ ಅವರು ಆಸೆ ಪಟ್ಟಂಥ ಅಂತಹ ಆಚಾರ್ಯ ರಾಮಾನುಜರ ವಿಶ್ವ ವಿಜಯ ಮಹೋತ್ಸವ ಇಡೀ ವಿಶ್ವದ ಎಲ್ಲ ಕಡೆ ಈ ಮೆಸೇಜ್ ಹೋಗಬೇಕು. 24ನೇ ತಾರೀಕು ನಡೆಯುವಂಥ ಚಾನಲ್ಗಳಿದೆ, ವಾಟ್ಸಾಪ್ಗಳಿದೆ, ಎಲ್ಲ ಕಡೆ ಪ್ರಚಾರ ಆಗಿ ನಮ್ಮ ಮೊನ್ನೆ ನಮ್ಮ ಶ್ರೀಮಠದಲ್ಲಿ ಅಮೃತ ಮಹೋತ್ಸವವನ್ನು ಭಕ್ತರೆಲ್ಲ ಸೇರಿ ಮಾಡಿದ್ರು. ಮೊನ್ನೆ ದಿವಸ ನಮಗೆ ಮಾಹಿತಿ ಕೊಡ್ತಾ ಇದ್ರು, ಸುಮಾರು 30 ಲಕ್ಷ ಜನ ಭಕ್ತರು ಈ ನಮ್ಮ ಮಹೋತ್ಸವದಲ್ಲಿ ಭಾಗಿಯಾಗಿ ಅವರೆಲ್ಲ ಇದನ್ನು ನೋಡಿದ್ದಾರೆ. ಇವಾಗಂತೂ ತುಂಬ ಅನುಕೂಲ ಇದೆ, ವಿಶ್ವ ತುಂಬ ಚಿಕ್ಕದಾಗಿದೆ, ಜಗತ್ತು ತುಂಬ ಚಿಕ್ಕದಾಗಿದೆ. ಇಲ್ಲಿಂದ ಮಾಹಿತಿಗಳು ಕಳಿಸ್ಬೋದು. ಎಲ್ಲ ದೇಶಗಳಲ್ಲಿ ನಮ್ಮವರಿದ್ದಾರೆ ಶ್ರೀ ವೈಷ್ಣವರಿದ್ದಾರೆ, ಇಡೀ ಜಗತ್ತಿನ ಎಲ್ಲ ಕಡೆ ಶ್ರೀ ವೈಷ್ಣವರಿದ್ದಾರೆ. ಅವರೆಲ್ಲರಿಗೂ ಈ ಮಾಹಿತಿ ಹೋಗಬೇಕು. ನೀವು ಇವತ್ತಿನಿಂದ ಎಲ್ಲರೂ ಹೇಗಿದ್ರು ಫೋನ್ ಮಾಡ್ತೀರಿ, ನಿಮಗೆ ಫೋನ್ ಬರುತ್ತೆ, ವಾಟ್ಸಾಪ್ಗಳಿದೆ, ಗ್ರೂಪ್ಗಳು ಮಾಡಿದ್ದಾರೆ. ನಮ್ಮ ವಿಶ್ವ ವಿಜಯ ಮಹೋತ್ಸವದ್ದೇ ಒಂದು ಗ್ರೂಪ್ ಮಾಡಿದ್ದಾರೆ, ಇದಕ್ಕೆ ಜಾಯಿನ್ ಆಗಿ ಎಲ್ಲರಲ್ಲೂ ಮಾತಾಡುವಾಗ ಶ್ರೀಮತಿ ರಾಮಾನುಜಾಯ ನಮಃ ಹೇಳಿ. ನವೆಂಬರ್ 24 ವಿಶ್ವ ವಿಜಯ ಮಹೋತ್ಸವ ಆಗ್ತಾ ಇದೆ, ಅವತ್ತು ನೀವೆಲ್ಲ ಅಲ್ಲಿ ಬರಬೇಕು ಅಂತ ನಿಮ್ಮ ಬಂಧುಗಳಿಗೆ, ನಿಮ್ಮ ಪರಿವಾರದವರಿಗೆ ಎಲ್ಲರಿಗೂ ಹೇಳಿ, ಎಲ್ಲರೂ ಸೇರಬೇಕು ಅಂತ ಭಾನುವಾರ ಇಟ್ಕೊಂಡಿದೆ ಅವತ್ತು 24ನೇ ತಾರೀಕು. ನವೆಂಬರ್ 25 ಸ್ವಾಮಿ ರಾಮಾನುಜರು ನಮಗೆ ದೀಕ್ಷೆ ಕೊಟ್ಟಂತಹ ಪವಿತ್ರವಾದಂತಹ ದಿನ. ಅವರು ದಾಸನ ಮೇಲೆ ವಿಶೇಷ ಅನುಗ್ರಹ ಕೃಪೆ ಮಾಡಿದಂತಹ ದಿನ. ಅವರ ಆಶೀರ್ವಾದದಿಂದಲೇ ಈ ಒಂದು ಶಕ್ತಿ ಸಿಕ್ಕಿ ನಾವು ನಿರಂತರ ಪ್ರವಾಸ ಮಾಡ್ತಾ ಇದ್ದೀವಿ. ಈ ಭಾರತದ ಎಲ್ಲ ಕಡೆ ಪ್ರವಾಸ ಮಾಡ್ತಾ ಇದ್ದೀವಿ, ಕರ್ನಾಟಕದ ಗ್ರಾಮ ಗ್ರಾಮಗಳಲ್ಲಿ ಪ್ರವಾಸ ಮಾಡ್ತಾ ಇದ್ದೀವಿ. ಇವತ್ತಿನಿಂದ ಪ್ರಾರಂಭವಾಗಿರುವಂತಹ ಈ ಪ್ರವಾಸ ನವೆಂಬರ್ 23 ತನಕ ನಾನು ಪ್ರವಾಸ ಮಾಡ್ತೀನಿ. ತಾಲ್ಲೂಕು, ಜಿಲ್ಲಾ ಕೇಂದ್ರಗಳು, ಕೆಲವು ಗ್ರಾಮಗಳಲ್ಲಿ ತುಂಬ ಈ ಪರಶುರಾಂಪುರ ಅಂತಹ ಗ್ರಾಮಗಳಿಗೆ ನಾನು ಭೇಟಿ ಕೊಡ್ತೀನಿ. ಮಾಡಿ 23ನೇ ತಾರೀಕು ನಾನು ಬೆಂಗಳೂರಿಗೆ ಬರ್ತೇನೆ 24 ಸಮಾವೇಶಕ್ಕೆ. ನಿಮ್ಮನ್ನೆಲ್ಲ ನೋಡಿದ್ದು ತುಂಬ ಸಂತೋಷ ಆಯಿತು, ಆನಂದ ಆಯಿತು. ನವೆಂಬರ್ 24ನೇ ತಾರೀಕಿನ ಈ ಮಹೋತ್ಸವ, ವಿಶ್ವವಿಜಯ ಮಹೋತ್ಸವ ತುಂಬ ಯಶಸ್ವಿಯಾಗಿ ನಡೀಬೇಕು.
ಈ ಗ್ರಾಮಗಳಿಂದ, ಹಳ್ಳಿಗಳಿಂದ, ನಗರಗಳಿಂದ ಎಲ್ಲ ಜನ ಸೇರ್ಬೇಕು. ಯಾರು ರಾಮಾನುಜರ ಅನುಯಾಯಿಗಳು ಅವರೆಲ್ಲ ಅಲ್ಲಿ ಸೇರ್ಬೇಕು. ಹೋದ ವರ್ಷ ನಮ್ಮ ಶ್ರೀಮಠಕ್ಕೆ ಒಂದು ಸ್ಮಾರ್ತ ಸಂಪ್ರದಾಯಕ್ಕೆ ಸೇರಿದಂಥ ಕುಟುಂಬ ವರ್ಗ ಬಂದಿದ್ದರು. ಅವರು ಸ್ವಾಮಿ ರಾಮಾನುಜರ ಗ್ರಂಥಗಳನ್ನೆಲ್ಲ ಓದಿ ಪ್ರಭಾವಿತರಾಗಿ ನಾವು ಇಲ್ಲಿ ಸಮಾಶ್ರಯಣ ಮಾಡಿಸ್ಕೋಬೇಕು ಅಂದರು. ನಾನು ಸ್ವಲ್ಪ ದಿವಸ ಮುಂದೆ ಹಾಕಿದೆ, ನೋಡೋಣ ಅವರ ಶ್ರದ್ಧೆ ಹೇಗಿರುತ್ತೆ ಅಂತ. ಮತ್ತೆ ಬಂದರು, ಇಲ್ಲ ನನಗೆ ಈ ಪರಂಪರೆ ಸ್ವಾಮಿ ರಾಮಾನುಜರ ಈ ಶ್ರೀಚರಣಗಳ ಸಂಬಂಧ ಆಗಬೇಕು ಅಂತ. ಈಗ ಇಡೀ ಕುಟುಂಬ ಸಮಾಶ್ರಯಣ ಮಾಡಿಸ್ಕೊಂಡು ರಾಮಾನುಜರಿಂದ ಅಂದರೆ ಸ್ವಾಮಿ ರಾಮಾನುಜರ ಕರುಣೆ, ಕರೆಯೇ ಕರುಣೆ ರಾಮಾನುಜ, ಅವರ ಕರುಣೆ ಅಪಾರವಾದಂಥ ಅವರ ಎಲ್ಲ ಭಕ್ತರನ್ನು ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ನಾವು ಅಂದ್ಕೊಂಡು ಅವರ 1008ನೇ ತಿರುನಕ್ಷತ್ರ ಮಹೋತ್ಸವವನ್ನು ನಮ್ಮೆಲ್ಲ ಭಕ್ತರ ಜೊತೆ ಅವತ್ತು ಆಚರಣೆ ಮಾಡೋಣ. ನವೆಂಬರ್ 24 ಅವರ 1008ನೇ ತಿರುನಕ್ಷತ್ರ ಮುಂದೆ ಏಪ್ರಿಲ್ ಮೇನಲ್ಲಿ ಬರುತ್ತೆ. ಪೂರ್ವಭಾವಿಯಾಗಿ ಅವತ್ತು ವಿಶ್ವ ವಿಜಯ ಮಹೋತ್ಸವವನ್ನು ಮಾಡಬೇಕು ಅಂತ ನಾವೆಲ್ಲ ಯೋಚನೆ ಮಾಡಿದ್ದೀವಿ. ನೀವೆಲ್ಲ ವೈಯಕ್ತಿಕವಾಗಿ ನಿಮ್ಮನ್ನೆಲ್ಲ ಈಗಲೇ ಆಮಂತ್ರಣ ಮಾಡ್ತಾ ಇದ್ದೀನಿ, ಆಹ್ವಾನ ಕೊಡ್ತಾ ಇದ್ದೀನಿ. ಪಾಂಪ್ಲೆಟ್ ಬರಲಿಲ್ಲ, ಕವರ್ ಬರಲಿಲ್ಲ, ಇನ್ವಿಟೇಷನ್ ಬರಲಿಲ್ಲ ನಮಗೆ, ಅವರ ಹೆಸರಿದೆ, ಇವ್ರೆ ಯಾರ ಹೆಸರು ನೋಡಬೇಡಿ. ರಾಮಾನುಜರ ಫೋಟೋ ಇದೆಯಾ ಸರಿ, ರಾಮಾನುಜರ ಹೆಸರಿದೆಯಾ ಸಾಕು. ಅದು ಎರಡಿದ್ರೆ ಎಲ್ಲ ಅಲ್ಲಿಗೆ ಬರಬೇಕು. ನಾವು ರಾಮಾನುಜರಲ್ಲಿ ಶ್ರದ್ಧೆ, ಭಕ್ತಿ, ಪ್ರೀತಿ ಇಟ್ಟಿದ್ರೆ ಅವತ್ತೆಲ್ಲ ಅಲ್ಲಿ ಸೇರು, ಇಡೀ ಕರ್ನಾಟಕದ ಜನ ಎಲ್ಲ ಅಲ್ಲಿ ಸೇರುವಂತಾಗಲಿ ಅಂತ ಆಶಿಸ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶ್ರೀನಿವಾಸನ ಏರ್ಪೋರ್ಟ್ ಶ್ರೀನಿವಾಸ ಅವನು, ಏರ್ಪೋರ್ಟ್ ಶ್ರೀನಿವಾಸನ ಇಲ್ಲಿ ಅವನಿರೋದ್ರಿಂದ ಟೇಕ್ ಆಫ್ ಚೆನ್ನಾಗಿ ಆಗುತ್ತೆ ವಿಮಾನ. ಸೊ ನಮ್ಮ ಸಮಾವೇಶಕ್ಕೂ ಇಲ್ಲಿಂದ ಒಳ್ಳೆಯ ಟೇಕ್ ಆಫ್ ಸಿಕ್ಕಿದೆ. ಕೆ ವಿ ಏರ್ಪೋರ್ಟ್ ಶ್ರೀನಿವಾಸ ನಮ್ಮ ಜೊತೆ ಇದ್ದು ಇಡೀ ಕರ್ನಾಟಕ ಪ್ರವಾಸ ಆಗುವಂತೆ ಮಾಡಲಿ ಅಂತ ಅವನನ್ನು ಪ್ರಾರ್ಥನೆ ಮಾಡ್ತಾ, ಇಲ್ಲಿರುವಂಥ ಎಲ್ಲ ಭಕ್ತರು, ಶಿಷ್ಯರು ಅವರೆಲ್ಲ ಎಷ್ಟು ಶ್ರದ್ಧೆಯಿಂದ ಎಷ್ಟು ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತೀರಿ, ನೀವೆಲ್ಲ ಪ್ರೊಜೆಕ್ಟ್ ಆಗಬೇಕು, ನಿಮ್ಮ ಸೇವೆ ಎಲ್ರಿಗೂ ಗೊತ್ತಾಗಬೇಕು. ಇವಾಗೆಲ್ಲೋ ಮರಮರೆಯಾಗಿದೆ ಪಾಪ. ಎಷ್ಟು ಜನ ಯುವಕರು, ನಾನು ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೆ, ಎಷ್ಟು ಜನ ಯುವಕರು ದೇವಸ್ಥಾನವನ್ನ ಪೌರೋಹಿತ್ಯವನ್ನು ಮಾಡಿಕೊಂಡಿದ್ದಾರೆ. ಅವರೆಲ್ಲರೂ ಅಲ್ಲಿ ಸೇರಬೇಕು, ಬಾಕಿ ಜನ ಎಲ್ಲ ನೋಡಬೇಕು, ಇವರು ಸಂಪ್ರದಾಯಕ್ಕೋಸ್ಕರ ನಮ್ಮ ಸಮುದಾಯಕ್ಕೋಸ್ಕರ ಇವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಗಬೇಕು. ನಮ್ಮ ಈ ವಿಶ್ವವಿಜಯ ಮಹೋತ್ಸವವನ್ನು ನಾವೆಲ್ಲ ಭಾಗಿಯಾಗಿ ಆಚರಣೆ ಮಾಡೋದು ಒಂದು. ನಾನು ಯೋಚನೆ ಮಾಡೋದು, ಈ ವಿಶ್ವವಿಜಯ ಮಹೋತ್ಸವವನ್ನು ಉಳಿದವರೆಲ್ಲ ನೋಡ್ತಾರೆ, ನೋಡಿ ಅವರಿಗೆ ಅನ್ನಿಸ್ಬೇಕು ಈ ರಾಮಾನುಜರ ಅನುಯಾಯಿಗಳು ತುಂಬ ಬೆಸ್ಟ್ ವಿಶ್ವ ವಿಜಯ ಮಹೋತ್ಸವ ಮಾಡಿದ್ರು ಅಂತ.
ಒಂದು ದೊಡ್ಡ ನಗರ ನಿರ್ಮಾಣ ಆಗ್ತಾ ಇದೆ ಅಲ್ಲಿ, ರಾಮಾನುಜ ನಗರ ನಿರ್ಮಾಣ ಆಗ್ತಾ ಇದೆ, ತುಂಬ ವೈಭವದಿಂದ ಆಗ್ತಾ ಇದೆ. ನಿಮ್ಮಲ್ಲಿ ಯಾರ್ಯಾರು ಯಾವ ರೀತಿ ಸಹಾಯ ಮಾಡಬೇಕು ಅದಕ್ಕೊಂದು ಪ್ರೊಫೈಲ್ ಮಾಡ್ತಾ ಇದೆ. ನಮ್ಮ ನರಸಿಂಹನಿಗೆ ಹೇಳಿದ್ದೀನಿ ಯಾವ ರೀತಿ ಸಹಾಯ ಮಾಡಬಹುದು. ಒಂದು ವಾರದಿಂದ ಸಿದ್ಧತೆ ಪ್ರಾರಂಭ ಆಗುತ್ತೆ, 15 ದಿವಸದಿಂದ ಸಿದ್ಧತೆ ಪ್ರಾರಂಭ ಆಗುತ್ತೆ. ಸಮಾವೇಶಗಳನ್ನು ಇಟ್ಕೊಂಡಿದ್ದೀವಿ. ನವೆಂಬರ್ ಮೊದಲನೇ ವಾರದಲ್ಲಿ ಯುವ ಸಮಾವೇಶ ಬೆಂಗಳೂರಿನ Yatiraja ಮಠದಲ್ಲಿ ಇಟ್ಕೊಂಡಿದೆ. ಇಲ್ಲಿರುವಂತಹ ಎಲ್ಲ ಯುವಕರು ಅದರಲ್ಲಿ ಭಾಗಿಯಾಗಬೇಕು. ಕನಿಷ್ಠ ಒಂದು 500 ಜನ ಸ್ವಯಂ ಸೇವಕರು ನಮ್ಗೆ ಬೇಕು ವಿವಿಧ ವಿಭಾಗಗಳಲ್ಲಿ. ಅಲ್ಲಿ ನಮ್ಮ ಪ್ರದರ್ಶನ ಇರುತ್ತೆ, ಮಾರಾಟದ ಮಳಿಗೆಗಳಿರುತ್ತೆ, ಭೋಜನ ವ್ಯವಸ್ಥೆಗೋಸ್ಕರ ಇರುತ್ತೆ, ಬೇರೆ ಬೇರೆ ಎಲ್ಲವೂ ಇದೆ. ಅದೆಲ್ಲದರಲ್ಲೂ ಕೆಲಸ ಮಾಡೋದಕ್ಕೆ ಕನಿಷ್ಠ ಒಂದು 50 ಜನ 100 ಜನ ಬೇಕಾಗುತ್ತೆ. ಅದರಿಂದ ನೀವೆಲ್ಲ ಸಕ್ರಿಯವಾಗಿ ಈ ವಿಶ್ವವಿಜಯ ಮಹೋತ್ಸವದಲ್ಲಿ ಭಾಗಿಯಾಗಿ ಅಂತ ನಾನು ಹೇಳ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಮಿ ರಾಮಾನುಜರ ದಿವ್ಯಾನುಗ್ರಹ ಇರಲಿ. ಆ ಪರಮಾಚಾರ್ಯರಾದಂತಹ ಸ್ವಾಮಿ ರಾಮಾನುಜರು ನಮ್ಮೆಲ್ಲರಿಗೂ ಮಾಡಿರುವ ಅನುಗ್ರಹ ಅಪಾರವಾದಂಥದ್ದು. ಅವರ ಕರುಣೆ, ಅವರ ಔದಾರ್ಯ ಅಪರಿಮಿತವಾದಂಥದ್ದು. ನಾವು ಇವತ್ತಿನ ದಿವಸ ನಾವೆಲ್ಲ ಹೆಮ್ಮೆಯಿಂದ ತಲೆ ಎತ್ತಿ ಇರಬೇಕಾದ್ರೆ ಸ್ವಾಮಿ ರಾಮಾನುಜರು ಕಾರಣ. ಭಕ್ತಿ ಯುಗವನ್ನು ಪ್ರಾರಂಭ ಮಾಡಿದಂತಹ ಆಚಾರ್ಯರಿಗೆ ನಾವು ಸಲ್ಲಿಸುವಂತಹ ಕೈಂಕರ್ಯ ಸೇವೆ ಈ ವಿಶ್ವವಿಜಯ ಮಹೋತ್ಸವ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೀಮತೆ ರಾಮಾನುಜಾಯ.
ಶ್ರೀಮತಿ ರಾಮಾನುಜಾಯ ನಮಃ. ಈಗ ವಂದನಾರ್ಪಣೆ ಕಾರ್ಯಕ್ರಮ. ಪರಮ ಪೂಜ್ಯ ಸ್ವಾಮೀಜಿಯವರನ್ನ ನಮ್ಮ ಗೋಪಾಲಕೃಷ್ಣಾಚಾರ್ಯರು ಕೇಳಿಕೊಂಡಾಗ ಅವ್ರದ್ದು ಯಾವುದೇ ಕೆಲಸ ಕಾರ್ಯಗಳಿದ್ರೂ ಸಹ ಚಿಕ್ಕಬಳ್ಳಾಪುರ ಮತ್ತು ದೇವನಹಳ್ಳಿ ಸಂಘ ಅಂದರೆ ಬೆಟ್ಟಕೋಟೆಗೆ ಬಂದು ನಮ್ಮೆಲ್ಲರನ್ನು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳ್ಕೊಂಡಿದ್ದಾರೆ. ನಮ್ಮೆಲ್ಲರನ್ನು ಹುರಿದುಂಬಿಸಿದ್ದಾರೆ. ಅವರಿಗೆ ಭಕ್ತಿಪೂರ್ವಕವಾದಂತಹ ಒಂದು ವಂದನೆಗಳನ್ನ ಈ ಮೂಲಕ ತಿಳಿಸ್ತಾ ಇದ್ದೇನೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಸಭಾದ ಅಧ್ಯಕ್ಷರಾದಂತಹ ರವಿ ನರಸಿಂಹರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ನಮ್ಮೆಲ್ಲರ ಪರವಾಗಿಯೂ ಸಹ ಅವರಿಗೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ದಾಸನಪುರ ಸಂಘದ ಅಧ್ಯಕ್ಷರಾದಂತಹ ಉಪಾಧ್ಯಕ್ಷರಾದಂತಹ ರಂಗಾಚಾರ್ಯ ಬಂದಿದ್ದಾರೆ. ಮತ್ತೆ ಮಾಜಿ ಅಧ್ಯಕ್ಷರಾದಂತಹ ಕರ್ನಾಟಕ ರಾಜ್ಯ ಆಗಮಿಕರ ಮತ್ತು ಅರ್ಚಕರ ಸಂಘದ ಅಧ್ಯಕ್ಷರಾದಂತಹ ಜಾನಕಿರಾಮ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಈ ಒಂದು ವಂದನಾರ್ಪಣೆಯನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತೆ ಸುಗಂಧರಾಜ್ ಅವರು ಬಂದಿದ್ದಾರೆ. ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಸಭಾದ ಖಜಾಂಚಿಗಳು, ಅವ್ರಿಗೂ ಸಹ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ಅವ್ರಿಗೂ ಸಹ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ಅರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಮತ್ತೆ ನೀವೆಲ್ಲರೂ ತಮ್ಮ ಎಲ್ಲ ಕೆಲಸ ಕಾರ್ಯಗಳ ನಡುವೆ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಭಾಗವಹಿಸಿದ್ದೀರಾ. ನಿಮ್ಮೆಲ್ಲರಿಗೂ ಸಹ ಈ ಮೂಲಕ ವಂದನಾರ್ಪಣೆಗಳನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೇನೆ. ಜೈ Hindu. ಶ್ರೀಮತಿ ರಾಮಾನುಜಾಯ ನಮಃ. ಜೈ ಶ್ರೀರಾಮ್.
ಈ ಸಭೆಯನ್ನ ಆಯೋಜಿಸಿದಂತ CCL.